ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಏನು ಅನ್ನೋದಾದರೆ, ಸರ್ವೇ ಸಾಮಾನ್ಯವಾಗಿ ಯಾರಿಗೂ ಹೇಳ್ಕೊಳಕ್ಕಾಗದೇ ಇರೋ ಅಥವಾ ಸಾಮಾನ್ಯವಾಗಿ ನಾವೇ ಜಡ್ಜ್ ಮಾಡದೇ ಇರೋ ಕೆಲವೊಂದು ಕನ್ಫ್ಯೂಷನ್ ಪರಿಸ್ಥಿತಿಯಲ್ಲಿ ಇರ್ತೀವಿ. ಈಗ ಆಲ್ರೆಡಿ ನೀವು ಥಂಬ್ನೈಲಲ್ಲಿ ನೋಡಿರ್ತೀರ. ಸೊ ಇತ್ತೀಚಿನ ದಿನಗಳಲ್ಲಿ ಅತಿ ಹೆಚ್ಚು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿ ಮೇಲಿಂದ ಮೇಲೆ ನೋವನ್ನು ಕೊಡ್ತಾ ಇರ್ತಾರೆ. ಅದಕ್ಕೆ ಕಾರಣ ಏನು? ಸೊ ಪ್ರೀತಿಸ್ತೀನಿ ಅಂತ ಹೇಳ್ತಾರೆ, ಆದರೆ ಪ್ರೀತಿಸುವಂತಹ ವ್ಯಕ್ತಿಯನ್ನು ಅತಿಯಾಗಿ ನೋವಿಸ್ತಾರೆ, ಸಂಕಟಪಡಿಸ್ತಾರೆ, ಬೌಂಡ್ರೀಸನ್ನು ಹಾಕ್ತಾರೆ, ಸರಿ ಇಲ್ಲ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿಯನ್ನು ಹರ್ಟ್ ಮಾಡುವಂತಹ ವ್ಯಕ್ತಿ ಅಂದರೆ ಪ್ರೀತಿಸುವಂತಹ ವ್ಯಕ್ತಿಗೆ ಹರ್ಟ್ ಆಗೋ ಥರ ನಡ್ಕೊಳ್ಳುವಂತಹ ವ್ಯಕ್ತಿ, ಹೀನಾಮಾನವಾಗಿ ಮಾತಾಡುವಂತಹ ವ್ಯಕ್ತಿ, ಬೌಂಡ್ರೀಸನ್ನು ಹಾಕುವಂತಹ ವ್ಯಕ್ತಿ, ಕೀಳ್ಮಟ್ಟದಲ್ಲಿ ನೋಡುವಂತಹ ವ್ಯಕ್ತಿ, ನಂಬಿಕೆ ಇಲ್ಲದ ರೀತಿಯಲ್ಲಿ ನಡ್ಕೊಳ್ಳುವಂತಹ ವ್ಯಕ್ತಿ ಪ್ರೀತಿಸೋದಿಕ್ಕೆ ಹೇಗೆ ಸಾಧ್ಯ ಅನ್ನುವಂಥದ್ದು ನನ್ನ ಪ್ರಶ್ನೆ. ಯಾಕೆ ಅಂದರೆ ಇದು ಪರ್ಸನಲ್ ರೀಡಿಂಗ್ಗಳಲ್ಲೂ ಬರುತ್ತೆ, ಸರ್ವೇ ಸಾಮಾನ್ಯವಾಗಿ ನಾವು ಲೋಕಾರೂಢಿಯಾಗಿ ಮಾತಾಡ್ತಾ ಇರ್ತಾರೆ. ಸೊ ಕೆಲವೊಂದು ವಿಚಾರಗಳನ್ನು ನಾವು ಅಬ್ಸರ್ವ್ ಮಾಡೋ ಪ್ರಕಾರ, ನಮ್ಮ ಕಿವಿಗೆ ಬೀಳೋ ಪ್ರಕಾರವಾಗಿ ನನ್ನನ್ನು ತುಂಬ ಪ್ರೀತಿಸ್ತಾರೆ, ಆದರೆ ನನ್ನ ಫೀಲಿಂಗ್ಸ್ಗಳಿಗೆ ಬೆಲೆ ಕೊಡಲ್ಲ, ನನ್ನ ಡಿಸಿಷನ್ಸ್ಗೆ ಬೆಲೆ ಕೊಡಲ್ಲ, ನನ್ನ ಮಾತು ಕೇಳಿಸ್ಕೊಳ್ಳಲ್ಲ. ಅಂದರೆ ಇವ್ರು ಪ್ರೀತಿಸ್ತಾ ಇದ್ದಾರಾ ಇಲ್ವಾ? ಇದೆಂಥ ಕನ್ಫ್ಯೂಷನ್ ಅಪ್ಪ ಅನ್ನೋದಾದರೆ ಅದು ಪ್ರೀತಿಯ ಅಥವಾ ಇಲ್ಲವಾ ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಅತಿ ಹೆಚ್ಚು ಬೆಳವಣಿಗೆಯನ್ನ ಹೊಂದಿದ್ದು ಅಥವಾ ನಿಮ್ಮ ಲೈಫಿನಲ್ಲಿ ನೀವು ಅತಿ ಹೆಚ್ಚು ಹೆಸರನ್ನ ಮಾಡಿದ್ದು ಅಥವಾ ಫೈನಾನ್ಷಿಯಲಿ ಸ್ಟೇಬಲ್ ಆಗಿದ್ದು, ನಿಮ್ಮನ್ನು ನೋಡಿ ಸಹಿಸ್ಕೊಳ್ಳದೆ ಅವರು ಪ್ರೀತಿಯಲ್ಲಿ ಬೀಳಿಸ್ಕೊಳ್ಳೋಣ, ಪ್ರೀತಿಯಲ್ಲಿ ಬಿದ್ದ ನಂತರ ನಾನೇ ಒಂದು ರೀತಿಯ ಬೌಂಡ್ರೀಸನ್ನು ಹಾಕಬಹುದು ಅನ್ನುವಂತಹ ಆಲೋಚನೆಗಳನ್ನೇನಾದರೂ ಮಾಡಿ ನಿಮ್ಮ ಲೈಫಿನಲ್ಲಿ ಏನಾದರೂ ಪ್ರೀತಿಯ ಎಂಟ್ರಿಯನ್ನು ಕೊಟ್ಟಿದ್ದಾರಾ, ಅದನ್ನು ನಾವು ಗಮನಿಸಬೇಕಾಗತ್ತೆ. ಯಾಕೆ ಅಂದರೆ ನಿಮ್ಮ ಎಲ್ಲ ವಿಚಾರಗಳು ಇಷ್ಟ ಇಷ್ಟ ಇಷ್ಟ, ಅದಕ್ಕೆ ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಿನ್ನ ಫೈನಾನ್ಷಿಯಲ್ ಸ್ಟೆಬಿಲಿಟಿ, ನೀನು ನಡ್ಕೊಳ್ಳುವಂತಹ ರೀತಿ, ನೀನು ಧೈರ್ಯವಾಗಿರುವಂತಹ ರೀತಿ, ನಿನ್ನ ಕ್ವಾಲಿಫಿಕೇಶನ್, ನಿನ್ನ ಹೆಸರು, ನಿನ್ನ ರೆಪ್ಯುಟೇಷನ್, ವಾರೆ ವಾಹ್, ಅದಕ್ಕೋಸ್ಕರ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ. ನಿಮ್ಮೆಲ್ಲ ವಿಚಾರಗಳು ಕೂಡ ಇಷ್ಟ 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 ಅಂತ ಹೇಳಿ ಗೋಗರೆದು ಪ್ರೀತಿಸುವಂತಹ ವ್ಯಕ್ತಿಯೇ ಸ್ವಲ್ಪ ದಿನದ ತದನಂತರದ ಆದಮೇಲೆ, ಅಂದರೆ ಒಂದು ಸ್ವಲ್ಪ ದಿನ ಆದಮೇಲೆ ಅದೇ ವ್ಯಕ್ತಿ ನಿಮಗೆ ಹರ್ಟ್ ಮಾಡ್ತಾರೆ, ನೀನು ಸರಿ ಇಲ್ಲ ಅಂತಾರೆ, ನೀನ್ ನಡ್ಕೊಳ್ಳುವಂತಹ ರೀತಿ ಸರಿ ಇಲ್ಲ ಅಂತಾರೆ. ಏನೋ ತಪ್ಪು ಮಾಡದೆಯೂ ಕೂಡ ಕೆಟ್ಟ ಮಾತುಗಳನ್ನ ಆಡ್ತಾರೆ. ಸೊ ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗ್ಬೇಕು. ಸೊ ಮೇಲಿಂದ ಮೇಲೆ ನೋವಿಸೋದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗ್ಬೇಕಲ್ಲ. ಸೊ ಈಗ ನೀವು ಪ್ರೀತಿಸಿದ್ರೆ ನಿಮ್ಗೆ ಇಷ್ಟ ಆಗಿಲ್ಲ, ಬ್ರೇಕಪ್ ಮಾಡ್ಕೋಬಹುದು. ಅದಕ್ಕೆ ಇನ್ನೋರ್ವ ವ್ಯಕ್ತಿಯನ್ನ ನೋವು ಪಡಿಸುವಂತಹ ಅವಶ್ಯಕತೆ ಏನೂ ಇಲ್ಲ. ಅಥವಾ ಕೂತು ಮಾತಾಡಿ ಸಾಲ್ವ್ ಮಾಡ್ಕೋಬಹುದು. ಆದ್ರೆ ಕೂತು ಮಾತಾಡಿ ಸಾಲ್ವ್ ಮಾಡಿದ್ರು ಕೂಡ ನೀವು ಕೆಲವೊಂದು ವಿಚಾರಗಳಲ್ಲಿ ಏನ್ ಭಿನ್ನಾಭಿಪ್ರಾಯಗಳಾಗ್ತಾ ಇದೆ, ಕೂತು ಮಾತಾಡಿ ಸಾಲ್ವ್ ಮಾಡಿದ್ರು ಕೂಡ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಗೆ ಡಿಸ್ಟರ್ಬೆನ್ಸ್ ಮಾಡ್ತಾ ಇರ್ತಾರೆ. ಅಂದ್ರೆ ನೋವನ್ನ ಕೊಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ. ಏನೋ ಒಂದು ಅಚೀವನ್ನ ಮಾಡೋದಾಗ್ಲಿ, ಯಾವುದೋ ಒಂದು ವಿಚಾರದಲ್ಲಿ ಗೆಲುವನ್ನ ಸಾಧಿಸೋದಾಗ್ಲಿ ಆಗ್ತಾ ನಿಮ್ಮ ಲೈಫ್ನಲ್ಲಿ ಆಗ್ತಾ ಇದ್ರು ಕೂಡ ಆ ವ್ಯಕ್ತಿಗೆ ಯಾಕೆ ತಡ್ಕೊಳಕ್ಕಾಗಲ್ಲ? ಹಾಗಿದ್ರೆ ಆ ವ್ಯಕ್ತಿ ನನ್ನನ್ನ ಪ್ರೀತಿಸಿದ್ರ ಇಲ್ವಾ? ನೋವು ಕೊಡೋದಿಕ್ಕೆ ಅಂತಾನೆ ನಮ್ಮ ಜೀವನದಲ್ಲಿ ಎಂಟ್ರಿ ಕೊಟ್ಟಿದ್ರ? ಈ ತರಹದ ಹಲವಾರು ಕನ್ಫ್ಯೂಷನ್ಸ್ಗಳು ಇರುತ್ತೆ. ಸಾಮಾನ್ಯವಾಗಿ ಈ ಪ್ರೀತಿಯಲ್ಲಿ ಇರುವಂತಹ ಕನ್ಫ್ಯೂಷನ್ಸೇ ಇಷ್ಟು. ಗೋಗರಿದು ಬೇಡ ಅಂದ್ರೂ ಪ್ರೀತಿಸ್ತಾರೆ, ಪ್ರೀತಿಸಿದ ತದನಂತರದಲ್ಲಿ ಹಂಗಿಸ್ತಾರೆ, ಅವರ ಫೀಲಿಂಗ್ಸ್ಗಳನ್ನ ಹರ್ಟ್ ಮಾಡ್ತಾರೆ. ಮತ್ತೆ ನಿನ್ನ ಡಿಸಿಷನ್ಸ್ ಆಗ್ಲಿ, ನಿನ್ನ ಟೇಸ್ಟ್ ಆಗ್ಲಿ, ನೀನು ಆಲೋಚನೆ ಮಾಡುವಂತಹ ರೀತಿ ಆಗ್ಲಿ, ಎಲ್ಲವೂ ಕೂಡ ವರ್ಸ್ಟ್ ಅಂತಾರೆ. ಟ್ರೆಡಿಷನಲ್ ಆಗಿದ್ದಂತಹ ವ್ಯಕ್ತಿ ಏನಾದ್ರೂ ನೀವಾಗಿದ್ರೆ ನಿನ್ನ ಟ್ರೆಡಿಷನಲ್ ಇಷ್ಟ ಅಂತ ಹೇಳಿ ಪ್ರೀತಿಯನ್ನ ಮಾಡಿರ್ತಾರೆ. ಅಥವಾ ವೆಸ್ಟರ್ನ್ ಆಗಿದ್ರೆ ನೀವು ನಿನ್ನ ವೆಸ್ಟರ್ನ್ ಸ್ಟೈಲ್ ನನ್ಗೆ ಇಷ್ಟ ಅಂತ ಹೇಳಿ ಅವರು ಪ್ರೀತಿಯನ್ನ ಮಾಡಿರ್ತಾರೆ. ಅದೆಲ್ಲವೂ ಕೂಡ ಅಸಹ್ಯ ಮೂಡ್ತಾ ಇರುತ್ತೆ ಅವ್ರಿಗೆ ಸ್ವಲ್ಪ ದಿನ ತದನಂತರದಲ್ಲಿ. ಯಾತಕ್ಕೆ ಮೇಲಿಂದ ಮೇಲೆ ನೋವನ್ನ ಕೊಡೋದಕ್ಕೆ ಕಾರಣ ಏನು? ಈ ತರಹದ ವಿಚಾರಕ್ಕೆ ಸಂಬಂಧಪಟ್ಟಂತಹ ನಾನು ರೀಡಿಂಗ್ ಅನ್ನ ಮಾಡ್ತಾ ಇದ್ದೀನಿ. ಅದು gender is not a matter, ಅದು ಮೇಲ್ ಆರ್ ಫಿಮೇಲ್ ಆಗಿರ್ಬೋದು. ಓಕೆ, ಸೊ ರೀಡಿಂಗ್ ಎಲ್ಲರಿಗೂ ಒಂದೇ ಆಗಿರುತ್ತೆ. ಅದ್ಯಾಕೆ ನೋವಿಸ್ತಾ ಇದ್ದಾರೆ ಅನ್ನೋದು ಬೇಕಾಗಿರುತ್ತೆ. ಸೊ ಈಗ ನೀವು ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನ ನೋಡ್ಬೇಕಾದ್ರೆ please select your option. Option ಅನ್ನ ಸೆಲೆಕ್ಟ್ ಮಾಡುವಾಗ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ 11 ಬಾರಿ ನೆನಪಿಸ್ಕೊಳ್ಳೋದ್ರ ಮೂಲಕ ಯಾತಕ್ಕೆ ಈ ರೀತಿ ನನಗೆ ಮೇಲಿಂದ ಮೇಲೆ ನೋವನ್ನು ಕೊಡೋದಕ್ಕೆ ಕಾರಣ ಏನು? ಪ್ರೀತಿಸ್ತೀನಿ ಅಂತ ಹೇಳಿದ ತದನಂತರದಲ್ಲಿಯೂ ಕೂಡ ನನ್ನೆಲ್ಲ ವಿಚಾರಗಳು ಕೂಡ ನಿನಗೆ ಅಸಹ್ಯ ಮೂಡ್ತಾ ಇದೆ ಅಂದ್ರೆ ಯಾತಕ್ಕೆ ಅನ್ನೋದನ್ನ ಮನಸ್ಸಿನಲ್ಲಿಯೇ ಪ್ರಶ್ನೆಗಳನ್ನ ಹಾಕೊಂಡು ನೀವು ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಓಕೆ, ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ತುಂಬಾ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಗೆ ಈ ಎರಡು ಹಾರ್ಟಿನಲ್ಲಿ ನಾನು ಹಾರ್ಟ್ ಅನ್ನ ಸೆಲೆಕ್ಟ್ ಆಗಿ ಕೊಟ್ಟಿದ್ದೇನೆ, because ಯಾಕಂದ್ರೆ ಎಲ್ಲರೂ ಕೂಡ ಇದೇ ಸಮಸ್ಯೆಯಲ್ಲಿಯೇ ಒದ್ದಾಡ್ತಾ ಇದ್ದಾರೆ ಅಂದ್ರೆ ನಾವು ಹಾರ್ಟ್ಗೆ ಸಂಬಂಧಪಟ್ಟಂತೆ ಮಾಡ್ತಾ ಇರೋದ್ರಿಂದ ವೈಟ್ ಹಾರ್ಟ್ ಅನ್ನ ಅಂದ್ರೆ ಬಿಳಿಯ ಹೃದಯವನ್ನ ಒಂದು ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಇನ್ನೊಂದು ಬ್ಲ್ಯಾಕ್ ಹಾರ್ಟ್ ಅಂದ್ರೆ ಕಪ್ಪು ಹೃದಯವನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಈ ಎರಡರಲ್ಲಿ ಯಾವ್ದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವ ಹಾರ್ಟ್ ಅನ್ನ ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೋ ಆ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಮೇಲಿಂದ ಮೇಲೆ ಪ್ರೀತಿಸುವಂತಹ ವ್ಯಕ್ತಿಯಿಂದ ನೋವು ಯಾಕಾಗ್ತಾ ಇದೆ ಅನ್ನೋದನ್ನ ನೀವು ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start.
ಮೇಲ್ ಆರ್ ಫೀಮೇಲ್ ಆಗಿರ್ಬೋದು. ಓಕೆ, ಸೊ ರೀಡಿಂಗ್ ಎಲ್ಲರಿಗೂ ಒಂದೇ ಆಗಿರುತ್ತೆ. ಅದ್ಯಾಕೆ ನೋವಿಸ್ತಾ ಇದ್ದಾರೆ ಅನ್ನೋದು ಬೇಕಾಗಿರುತ್ತೆ. ಸೊ ಈಗ ನೀವು ಆ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗ್ ಅನ್ನು ನೋಡ್ಬೇಕಾದ್ರೆ please select your option. Option ಅನ್ನು ಸೆಲೆಕ್ಟ್ ಮಾಡುವಾಗ ನಿಮ್ಮ ಪ್ರೀತಿಯ ವ್ಯಕ್ತಿಯನ್ನ 11 ಬಾರಿ ನೆನಪಿಸ್ಕೊಳ್ಳೋದ್ರ ಮೂಲಕ ಯಾತಕ್ಕೆ ಈ ರೀತಿ ನನಗೆ ಮೇಲಿಂದ ಮೇಲೆ ನೋವನ್ನು ಕೊಡೋದಕ್ಕೆ ಕಾರಣ ಏನು, ಪ್ರೀತಿಸ್ತೀನಿ ಅಂತ ಹೇಳಿದ ತದನಂತರದಲ್ಲಿಯೂ ಕೂಡ ನನ್ನೆಲ್ಲ ವಿಚಾರಗಳು ಕೂಡ ನಿನಗೆ ಅಸಹ್ಯ ಮೂಡ್ತಾ ಇದೆ ಅಂದ್ರೆ ಯಾತಕ್ಕೆ ಅನ್ನೋದನ್ನ ಮನಸ್ಸಿನಲ್ಲಿಯೇ ಪ್ರಶ್ನೆಗಳನ್ನ ಹಾಕೊಂಡು ನೀವು ಆಯ್ಕೆಗಳನ್ನ ಮಾಡ್ಕೊಳ್ಳಿ. ಓಕೆ, ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ಆಸ್ ಯೂಶುವಲ್ ಆಗಿ ತುಂಬಾ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಗೆ ಈ ಎರಡು ಹಾರ್ಟಿನಲ್ಲಿ ನಾನು ಹಾರ್ಟ್ ಅನ್ನು ಸೆಲೆಕ್ಟ್ ಆಗಿ ಕೊಟ್ಟಿದ್ದೇನೆ, because ಯಾಕಂದ್ರೆ ಎಲ್ಲರೂ ಕೂಡ ಇದೇ ಸಮಸ್ಯೆಯಲ್ಲಿಯೇ ಒದ್ದಾಡ್ತಾ ಇದ್ದಾರೆ ಅಂದ್ರೆ ನಾವು ಹಾರ್ಟ್ಗೆ ಸಂಬಂಧಪಟ್ಟಂತೆ ಮಾಡ್ತಾ ಇರೋದ್ರಿಂದ ವೈಟ್ ಹಾರ್ಟ್ ಅನ್ನ ಅಂದ್ರೆ ಬಿಳಿಯ ಹೃದಯವನ್ನ ಒಂದು ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಇನ್ನೊಂದು ಬ್ಲ್ಯಾಕ್ ಹಾರ್ಟ್ ಅಂದ್ರೆ ಕಪ್ಪು ಹೃದಯವನ್ನ ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಈ ಎರಡರಲ್ಲಿ ಯಾವ್ದು ನಿಮ್ಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಯಾವ ಹಾರ್ಟ್ ಅನ್ನ ನಾನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ಸುತ್ತೋ ಆ ಹಾರ್ಟ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಮೇಲಿಂದ ಮೇಲೆ ಪ್ರೀತಿಸುವಂತಹ ವ್ಯಕ್ತಿಯಿಂದ ನೋವು ಯಾಕಾಗ್ತಾ ಇದೆ ಅನ್ನೋದನ್ನ ನೀವು ಖಂಡಿತವಾಗಿಯೂ ತಿಳ್ಕೊಬೋದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. Okay, so pile number 1 white heart ಅನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಸುವಂತಹ ವ್ಯಕ್ತಿಯಿಂದ ಅತಿಯಾಗಿ ನಿಮ್ಗೆ ನೋವು ಯಾಕೆ ಆಗ್ತಾ ಇದೆ ಅನ್ನೋದಾದ್ರೆ, ಸೊ ಅವರು ಅನ್ಕೊಳ್ಳುವಂತಹದ್ದು ಅವರ ಇಮ್ಯಾಜಿನೇಷನ್ ಪ್ರಕಾರ ಅಥವಾ ನಿಮ್ಮ ಪರ್ಸನ್ನಿನ ಪ್ರಕಾರ ಯಾರನ್ನ ನೀವು ಮಾತಾಡಿಸ್ಬಾರ್ದು ಅನ್ನೋದು ಅವರಿಗೆ ಇದೆ. ಓಕೆ, ಸೊ ಟ್ರಯಾಂಗಲ್ ಆಗಿರ್ಬಾರ್ದು. ಈಗ ನೀವು ಕಮಿಟ್ ಆಗಿದ್ದೀರಾ ಒಬ್ಬ ಪರ್ಸನ್ನಿಗೆ ಅಂತ ಇಟ್ಕೊಳ್ಳಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಪರ್ಸನ್ನಿಗೆ ನೀವು ಕಮಿಟ್ ಆಗಿದ್ದೀರಾ ಅಂದ್ರೆ ಬೇರೆ ಯಾರನ್ನ ಕೂಡ ಫ್ರೆಂಡ್ ಆಗಿಯೂ ಕೂಡ ಮಾತಾಡ್ಸೋದು, ಫ್ರೆಂಡ್ಲಿ ಅಲ್ಲ, ಜಸ್ಟ್ ಒಂದು ಮಾತು, ಒಂದು ಕ್ಯಾಶುವಲ್ ಟಾಕ್ ಕೂಡ ನೀವು ಆಡೋದಿಕ್ಕೆ ಅವರು ಬಿಡೋದೇ ಇಲ್ಲ. ಅಥವಾ ಒಂದು ಕ್ಯಾಶುವಲ್ ಟಾಕ್ ಅನ್ನ ಮಾಡುವಾಗ ಅಥವಾ ಮಾತಾಡುವಾಗ ಅದರಲ್ಲಿ ಬೇರೆ ಯಾವುದೇ ಉದ್ದೇಶ ನಿಮಗೆ ಇಲ್ಲದೆ ಇದ್ರೂ ಕೂಡ ಅವರು ಅರ್ಥ ಮಾಡ್ಕೊಳ್ಳುವಂತಹ ರೀತಿ ತಪ್ಪಾಗಿರತ್ತೆ. ಮತ್ತೆ ಅವರು ಬಯಸುವಂತಹದ್ದು ಏನು ಅನ್ನೋದಾದ್ರೆ, ನಾನು ಒಬ್ಬರಿಗೆ ಕಮಿಟನ್ನು ಕೊಟ್ಟಿದ್ದೇನೆ ಅಂದ್ರೆ ನಮ್ಮ ಜೀವನದಲ್ಲಿ ಯಾರೂ ಬರಬಾರ್ದು ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾರೆ. ಸೊ ಯಾರೂ ಬರಬಾರ್ದು ಅನ್ನೋದಾದ್ರೆ ಟ್ರಯಾಂಗಲ್ ಅನ್ನ ಇಷ್ಟಪಡೋದಿಲ್ಲ. ಆದ್ರೆ ಅನಿವಾರ್ಯ ಕಾರಣಗಳಿಂದ ಕೆಲವೊಂದು ಸಿಚುಯೇಷನ್ಗಳಿಂದ ಅಕಸ್ಮಾತ್ ಆಗಿ ನೀವು ಬೇರೆಯವರನ್ನ ಮಾತಾಡ್ಸಿದ್ರು ಕೂಡ ಅವರು ಅದರಲ್ಲಿ ಡೌಟ್ ಪಡ್ತಾ ಇರ್ತಾರೆ. ಸೊ ಆ ಕಾರಣಕ್ಕೆ ನಿಮ್ಗೆ ಅತಿಯಾಗಿ ನೋವನ್ನ ಕೊಡ್ತಾರೆ. ಹಂಗ್ಸೋದಿರ್ಬೋದು, ಅಥವಾ ಕೆಟ್ಟದಾಗಿ ಮಾತಾಡೋದಿರಬಹುದು, ಅಥವಾ ನೀವು ಸರಿ ಇಲ್ಲ ಅನ್ನೋದಿರ್ಬೋದು. ಈ ರೀತಿಯ ಚಿಕ್ಕ ಪುಟ್ಟ ಕಾರಣಗಳಿಂದ ನಿಮ್ಮನ್ನ ಹರ್ಟ್ ಮಾಡೋದು ಜಾಸ್ತಿ ಇರತ್ತೆ.
ಮತ್ತೆ ಇನ್ನೊಂದು ಏನು ಅಂದ್ರೆ, ನಿಮ್ಮ ಪರ್ಸನ್ಗಳು ಬಯಸುವಂಥದ್ದು ಕನ್ಸಿಸ್ಟೆನ್ಸಿ ಆಗಿರ್ಬೇಕು ಮತ್ತೆ ಕೈಂಡ್ಫುಲ್ ಆಗಿರ್ಬೇಕು. ನೀವು ಯಾವಾಗ್ಲೂ ಕೂಡ ಅವರ ಪ್ರೀತಿಯ ಗುಂಗಲೇ ಇರಬೇಕು. ಅವ್ರಿದ್ರು ಅಷ್ಟೇ, ಅವ್ರು ಇಲ್ಲದೆ ಇದ್ರು ಅಷ್ಟೇ. ಫಾರ್ ಎಕ್ಸಾಂಪಲ್, ಈಗ ಕೊಲೀಗ್ಸ್ಗಳನ್ನ ನಾನು ಒಂದು ಎಕ್ಸಾಂಪಲ್ ಆಗಿ ತಗೋತೀನಿ. ಈಗ ಆಫೀಸಲ್ಲಿ ಒಂದೇ ಆಫೀಸಿನಲ್ಲಿ ಕೆಲಸ ಮಾಡುವಂತಹ ಮೇಲ್ ಮತ್ತೆ ಫೀಮೇಲ್ ಇರ್ತಾರೆ. ಅವರಿಬ್ರು ಕೂಡ ಪ್ರೀತಿಸ್ತಾ ಇರ್ತಾರೆ ಅಂತ ಇಟ್ಕೊಳ್ಳಿ. ಅನಿವಾರ್ಯವಾಗಿಯೂ ಕೂಡ ನೀವು ಬೇರೆ ಕೊಲೀಗನ್ನ, ನಿಮ್ಮ ಕೆಲಸಗಾರರನ್ನ ನೀವು ಮಾತಾಡ್ಸೋದಕ್ಕೆ ಅವಕಾಶನೇ ಕೊಟ್ಟಿರೋದಿಲ್ಲ. ಅದಾದ ತದನಂತರದಲ್ಲಿಯೂ ಕೂಡ ಅವರು ಕೆಲವೊಂದು ರಜೆಗಳನ್ನ ಹಾಕ್ದಾಗ್ಲೋ, ಬೇರೆ ಕಾರಣಗಳಿಗೆ ಅವರು ಕೆಲವೊಂದು ವೆಕೇಶನ್ ಅಲ್ಲಿ ಇದ್ದಾಗ್ಲೂ ಕೂಡ ಆಫೀಸಲ್ಲಿ ಆಗ್ಲಿ ಯಾರನ್ನು ಕೂಡ ಮಾತಾಡಿಸ್ಬಾರ್ದು. ನಾನು ಒಂದು ಎಕ್ಸಾಂಪಲ್ ಅನ್ನು ಕೊಡ್ತಾ ಇದ್ದೀನಿ, ನಿಮ್ಮ ಸಿಚುಯೇಷನ್ಗೆ ಅದನ್ನ ಅಡಾಪ್ಟ್ ಮಾಡ್ಕೊಳ್ಳಿ ಹೇಗಿರುತ್ತೆ ಅಂತ. ಆ ರೀತಿ ಕನ್ಸಿಸ್ಟೆನ್ಸಿ ಆದಂತಹ ರೀತಿಯಲ್ಲಿ ಇರಬೇಕು. ನಾನು ಇರ್ಲಿ ಇಲ್ಲದೆ ಇರ್ಲಿ, ನೀನು ನನ್ನ ನೆನಪಿನಲ್ಲಿಯೇ ಇರಬೇಕು ಅನ್ನುವಂತಹ ಒಂದು ರೀತಿಯ ಫೋರ್ಸ್ಫುಲ್ ಮಾಡುವಂತಹದ್ದು. ಅಂದ್ರೆ ನನ್ನನ್ನೇ ಯೋಚನೆ ಮಾಡಬೇಕು, ನನ್ನನ್ನು ಬಿಟ್ಟರೆ ಬೇರೆ ನೀನೇನೂ ಯೋಚನೆ ಮಾಡಬಾರ್ದು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇರೋದ್ರಿಂದ ಅವರು ತುಂಬಾ ಹರ್ಟ್ ಅನ್ನು ಮಾಡ್ತಾರೆ. ಸೊ ಬೇರೆಲ್ಲಿಗಾದ್ರೂ ನೀವು ಅಟ್ರಾಕ್ಷನ್ ಆಗ್ಬಿಡ್ತೀರೇನೋ ಅನ್ನುವಂತಹ ಭಯದಲ್ಲಿ ಅವರು ಚಿಕ್ಕ ಪುಟ್ಟ ಕಾರಣಗಳಿಗೂ ಕೂಡ ನಿಮ್ಮನ್ನ ತುಂಬಾ ಹರ್ಟ್ ಮಾಡ್ತಾ ಇರ್ತಾರೆ. ಮತ್ತಿನ್ನೊಂದೇನು ಅಂದ್ರೆ, ಅವರು ಏನೇ ಹರ್ಟ್ ಮಾಡಿದ್ರು ಕೂಡ ನೀವು ಏನೂ ಕೂಡ ಮಾತಾಡಬಾರ್ದು, ಡಿಫೆನ್ಸಿವ್ ಆಗಿ ನಡ್ಕೊಳ್ಳೇಬಾರ್ದು. ಯಾವಾಗ ನೀವು ಮಾತಿಗೆ ಮಾತನ್ನ ಬೆಳೆಸ್ತೀರೋ ಆಗ ಅವರು ಕೆಟ್ಟದಾಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಡಿಮ್ಯಾಂಡಿಂಗ್ಗಳು ಜಾಸ್ತಿ ಆಗತ್ತೆ. ಅಂದ್ರೆ ನಾನು ಹೇಳ್ದಂಗೆ ಕೇಳು, ನನ್ನ ಜೊತೆನೇ ಮಾತಾಡು, ಬೇರೆ ಯಾರನ್ನೂ ನೋಡಬಾರ್ದು, ಬೇರೆ ಯಾರ ಜೊತೆನೂ ಮಾತಾಡಬಾರ್ದು, ನೀನ್ ಹಾಗಿದ್ರೆ ನೀನ್ ಸರಿ ಅಂತ ನಾನು ಅನ್ಕೋತೀನಿ, ಇಲ್ಲಾಂದ್ರೆ ನೀನ್ ತಪ್ಪು ಅಂತ ಅನ್ಕೋತೀನಿ ಅನ್ನೋಂತಹ ಆಲೋಚನೆಗಳನ್ನ ಮಾಡ್ತಾರೆ. ಸೊ ಪ್ರೀತಿ ಅನ್ನೋದೇ ಆದ್ರೆ, ಪ್ರೀತಿ ಅನ್ನೋದು ಒಂದು ಸ್ವಾತಂತ್ರ್ಯವನ್ನ ಕಟ್ಟಾಕೋದು ಅಲ್ಲ ಪ್ರೀತಿ. ಅಥವಾ ಪ್ರೀತಿಸುವಂತಹ ವ್ಯಕ್ತಿಯನ್ನ ಬಿಟ್ಟು ಪ್ರಪಂಚದಲ್ಲಿ ಯಾರನ್ನೂ ಕೂಡ ಮಾತಾಡಿಸ್ಬಾರ್ದು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ಕೊಳ್ಳೋದೇ ಸ್ವಾರ್ಥತೆ ಅಂತ ನಮ್ಗನ್ಸುತ್ತೆ. ಯಾಕಂದ್ರೆ ಕ್ಯಾಶುಯಲ್ ಆಗಿಯೂ ಕೂಡ ಕೆಲವೊಂದು ವಿಚಾರಗಳನ್ನ ನಾವು ಮಾತಾಡ್ಲೇಬೇಕಾಗತ್ತೆ. ಅದಕ್ಕೂ ಕೂಡ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡು ಪ್ರೀತಿಸುವಂತಹ ವ್ಯಕ್ತಿಯನ್ನೇ ತಪ್ಪಾಗಿ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಂಡು ಅವರನ್ನ ಕೂಡ ಹರ್ಟ್ ಅನ್ನ ಮಾಡಿ ಮೇಲಿಂದ ಮೇಲೆ ಹರ್ಟ್ ಅನ್ನ ಮಾಡ್ತಿರ್ತಾರೆ. ಇದೆಲ್ಲದಕ್ಕೂ ಕಾರಣ ಏನು ಅಂದ್ರೆ ಅವರಲ್ಲಿ ನಂಬಿಕೆ ಇಲ್ಲದೆ ಇರೋದೇ ಮೊದಲನೇ ಕಾರಣ ಆಗಿರತ್ತೆ. ಸೊ ಯಾವಾಗ ಪ್ರೀತಿಯ ವಿಚಾರದಲ್ಲಿ ನಂಬಿಕೆ ಇರೋದಿಲ್ವೋ ಅಂತಹ ಸಂದರ್ಭದಲ್ಲಿ ಈ ರೀತಿಯ ಕೆಲವು ಸಿಚುಯೇಷನ್ಗಳು ಜಾಸ್ತಿಯಾಗಿ ನಡೆಯುತ್ತೆ ಅನ್ನುವಂತಹದ್ದು. ಇದೇ ಕಾರಣ, ನಂಬಿಕೆ ಇಲ್ಲ, ಮತ್ತೆ ನಾನು ಹೇಳ್ದಂಗೆ ನೀನ್ ಕೇಳ್ಬೇಕು ಅನ್ನುವಂತಹ ಡಿಮ್ಯಾಂಡಿಂಗ್ಗಳು ಜಾಸ್ತಿ ಇದ್ದಾಗ, ಮತ್ತೆ ಅವರ ಮಾತುಗಳನ್ನೇ ಜಾಸ್ತಿ ಆಲಿಸ್ಬೇಕು ಅಂದಾಗ ನಿಮ್ಮ ಕೆಲವೊಂದು ಸ್ವತಂತ್ರವಾದ ನಿರ್ಧಾರಗಳಿಗೆ ಆ ವ್ಯಕ್ತಿ ಬೆಲೆಯನ್ನ ಕೊಡೋದಿಲ್ಲ. ಸ್ವತಂತ್ರವಾಗಿ ನೀವೇನು ನಿರ್ಧಾರಗಳನ್ನ ಮಾಡ್ತೀರೋ, ಅಥವಾ ಕೆಲವೊಂದು ರೀತಿಯ ಡಿಸಿಷನ್ಸ್ಗಳಿರಬಹುದು, ಅಥವಾ ಕೆಲವೊಂದು ರೀತಿಯ ಮೂಮೆಂಟ್ಸ್ಗಳಿರ್ಬೋದು, ಅಥವಾ ಕೆಲವು ಆಯ್ಕೆಗಳಿರ್ಬೋದು, ಯಾವುದೇ ಮಾಡಿದ್ರು ಕೂಡ ಇದೆಲ್ಲವನ್ನ ತಪ್ಪು ಅನ್ನುವಂತಹ ರೀತಿಯಲ್ಲಿ ಹರ್ಟ್ ಅನ್ನ ಮಾಡ್ತಾರೆ. ಅಯ್ಯೋ ನಿನ್ ಟೇಸ್ಟಪ್ಪ ಎಷ್ಟು ಅಸಹ್ಯವಾಗಿದ್ಯಪ್ಪ ಅನ್ನೋದಾಗ್ಲಿ, ಅಥವಾ ಒಬ್ಬ ವ್ಯಕ್ತಿ ಕರೆಕ್ಟ್ ಆಗಿದ್ದಾನೆ ನೋಡು, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ, ಏನ್ ಚೆನ್ನಾಗಿ ಮಾತಾಡ್ತಾರೆ, ಅವ್ನಿಗೇನ್ ಬರುತ್ತೆ, ಅವ್ನಿಗೇನ್ ಬರುತ್ತೆ ಅನ್ನುವಂತಹ ರೀತಿಯಲ್ಲಿ ಹರ್ಟ್ ಮಾಡೋದಾಗ್ಲಿ, ಪ್ರತಿಯೊಂದು ವಿಚಾರಗಳಿಗೂ ಕೂಡ ಮೂಲ ಕಾರಣ ಏನಂದ್ರೆ ಆ ವ್ಯಕ್ತಿಯಲ್ಲಿ ನಂಬಿಕೆಯ ಕೊರತೆ ಇರುತ್ತೆ. ಸೊ ಯಾವಾಗ ನಂಬಿಕೆಯ ಕೊರತೆ ಇರುತ್ತೋ ಅಂತಹ ಸಂದರ್ಭಗಳಲ್ಲಿ ಪ್ರೀತಿಯ ವಿಚಾರದಲ್ಲಿ ಅತಿ ಹೆಚ್ಚು ವೇರಿಯೇಷನ್ಗಳು ಮೇಲಿಂದ ಮೇಲೆ ಆಗೋದಕ್ಕೆ ಕಾರಣ ಆಗ್ತಾ ಇರುತ್ತೆ. ಆ ವೇರಿಯೇಷನ್ಗಳಿಂದಲೇ ನಿಮ್ಮ ಪರ್ಸನ್ಗಳು ನಿಮ್ಗೆ ಅತಿಯಾಗಿ ನೋವನ್ನ ಕೊಡ್ತಾ ಇದ್ದಾರೆ ಅನ್ನುವಂತಹ ಉತ್ತರಗಳು ಬಂದಿದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. So pile number 2 ಅವರಿಗೆ ಏನ್ ಬರ್ತಾ ಇದೆ ಅನ್ನೋದಾದ್ರೆ ಓವರ್ ಬರ್ಡನ್ ಅನ್ನು ಮಾಡ್ಕೋತಾರೆ. ಪ್ರೀತಿಯ ವಿಚಾರದಲ್ಲಿ ಯಾಕೆ ಅತಿ ಹೆಚ್ಚು ನೋವಿಸ್ತಾ ಇದ್ದಾರೆ ಅಂದ್ರೆ ಸ್ಟ್ರೆಸ್ ಅನ್ನ ಮಾಡ್ಕೊಳ್ಳೋದು, ತುಂಬಾ ಆಲೋಚನೆಗಳನ್ನ ಪ್ರೀತಿಯ ವಿಚಾರದಲ್ಲಿ ಮಾಡ್ತಾನೆ ಇರ್ತಾರೆ. ಇನ್ನೊಂದೇನಂದ್ರೆ ಪ್ರೀತಿಯಲ್ಲಿ ಏನ್ ಡಿಸಿಷನ್ಸ್ ಅನ್ನ ನೀವು ತಗೋತೀರಾ ಅಥವಾ ಪ್ರೀತಿಯ ವಿಚಾರದಲ್ಲಿ ಏನನ್ನ ಆಯ್ಕೆಯಾಗಿ ತಗೋತೀರಾ ಅನ್ನುವಂತಹ ಆಲೋಚನೆಗಳು ಅವರಿಗೆ ಜಾಸ್ತಿ ಇರುತ್ತೆ. ಅದಕ್ಕೆ ಮೇಲಿಂದ ಮೇಲೆ ಹರ್ಟ್ ಮಾಡ್ತಾ ಇರ್ತಾರೆ. ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಬಹಳಷ್ಟು ನ್ಯಾಯವಾಗಿಯೇ ಇರಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ನು ನಿಮ್ಮ ಪರ್ಸನ್ಗಳಿಗೆ ಜಾಸ್ತಿ ಇರುತ್ತೆ. ಏನೇ ಪ್ರೀತಿಯ ವಿಚಾರದಲ್ಲಿ ಫುಲ್ಫಿಲ್ಮೆಂಟ್ಗಳಿರಬಹುದು, ಅಬಂಡೆನ್ಸ್ನ ವಿಚಾರವಾಗಿರ್ಬಹುದು, ಎಲ್ಲವೂ ಕೂಡ ಡೆಡಿಕೇಟ್ ಆಗಿ ಇರಬೇಕು ಅನ್ನುವಂತಹ ಎಕ್ಸ್ಪೆಕ್ಟ್ ಅಲ್ಲಿ ಇರ್ತಾರೆ. ಫಾರ್ ಎಕ್ಸಾಂಪಲ್, ಅಷ್ಟೊಂದು ಡೆಡಿಕೇಟ್ ಅನ್ನ ನೀವು ಮಾಡಲಿಲ್ಲ ಅಂದ್ರೆ ಒಂದಷ್ಟು ಟೈಮ್ ಕೊಡುವಂತಹ ವಿಚಾರವಾಗಿರ್ಬಹುದು, ಸರ್ಪ್ರೈಸ್ಗಳನ್ನ ಕೊಡುವಂತಹ ವಿಚಾರವಾಗಿರ್ಬಹುದು, ಅಥವಾ ಕೆಲವೊಂದು ಮಾತುಗಳನ್ನ ಆಡುವಂತಹ ವಿಚಾರವಾಗಿರ್ಬೋದು, ಎಲ್ಲಿಯೂ ಕೂಡ ನೀವು ತಪ್ಪಿಸ್ಕೊಳ್ಳೋ ಹಾಗಿಲ್ಲ. ಅಂದ್ರೆ ಫಾರ್ ಎಕ್ಸಾಂಪಲ್, ನೀವೇನೋ ಕೆಲಸವನ್ನ ಮಾಡ್ತಿರ್ತೀರಾ ಅಥವಾ ಅನಿವಾರ್ಯ ಕಾರಣಗಳಿಂದ ನೀವು ಫೋನ್ ಅನ್ನ ನೋಡಿಲ್ಲ ಅಂತ ಇಟ್ಕೊಳ್ಳಿ ಫಾರ್ ಎಕ್ಸಾಂಪಲ್. ಅವಾಗ ಅವರು ಫೋನ್ ಮಾಡಿರ್ತಾರೆ. ಆ ಫೋನ್ ಅನ್ನು ಮಾಡಿದಾಗ ನೀವು ರಿಪ್ಲೈ ಮಾಡಿಲ್ಲ ಅಂದ್ರೆ ಅವರಿಗೆ ತುಂಬಾ ಕೋಪ ಬರುತ್ತೆ, ಹರ್ಟ್ ಮಾಡ್ತಾರೆ. ಏನ್ ಮಾಡ್ತಾ ಇದ್ದೆ, ನನ್ನ ಫೋನನ್ನ ಯಾಕೆ ನೀನ್ ರಿಸೀವ್ ಮಾಡ್ಲಿಲ್ಲ, ಈ ರೀತಿ ಹರ್ಟ್ ಅನ್ನ ಮಾಡುವಂಥದ್ದು. ಮತ್ತೆ ಇನ್ನೊಂದು ಏನು ಅಂದ್ರೆ ಅವರಿಗೆ ಯಾವಾಗ್ಲೂ ಕೂಡ ನೀವು ನನ್ನವರು ಅನ್ನುವಂತಹ ಅತಿ ಹೆಚ್ಚು ಒಂದು ಪೊಸೆಸಿವ್ನೆಸ್ಸಿನಲ್ಲಿ ಅವ್ರು ಇರ್ತಾರೆ. ಹೆಚ್ಚು ಪೊಸೆಸಿವ್ನೆಸ್ಸಿನಲ್ಲಿ ಇದ್ದಾಗ ನೀವೇನೇ ಮಾಡಿದ್ರು ಕೂಡ ಅವರಿಗೆ ತಪ್ಪಾಗಿ ಕಾಣಿಸುತ್ತೆ. ಯಾಕಂದ್ರೆ ಅವರು ಆಲೋಚನೆಗಳನ್ನ ಮಾಡೋದು ಬರ್ಡನ್ನಿನಲ್ಲಿ, ತುಂಬಾ ಓವರ್ ಬರ್ಡನ್ ಅನ್ನ ಮಾಡ್ಕೊಂಡು ಯೋಚನೆಯನ್ನ ಮಾಡ್ತಾರೆ. ಮತ್ತೆ ಪ್ರೀತಿಯ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಎಲ್ಲಿ ವೇರಿಯೇಷನ್ಗಳಾಗುತ್ತೋ ಅನ್ನುವಂತಹ ಆಲೋಚನೆಗಳನ್ನ ಯಾವಾಗ್ಲೂ ಮಾಡ್ತಾ ಇರ್ತಾರೆ. ವೇರಿಯೇಷನ್ಗಳು ಯಾಕಾಗುತ್ತೆ, ಯಾಕೆ ಈ ರೀತಿ ಯೋಚನೆಗಳನ್ನ ಮಾಡ್ತೀರಾ ಅಂದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ಉತ್ತರಗಳು ಇರೋದಿಲ್ಲ. ಆದ್ರೆ ಈ ವ್ಯಕ್ತಿ ಮಾತ್ರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ವ್ಯಕ್ತಿ ಯಾರನ್ನ ಆಯ್ಕೆ ಮಾಡ್ಕೋಬಹುದು, ಹೇಗೆ ಈ ವ್ಯಕ್ತಿ ನಾನು ಪ್ರೀತಿಸುವಂತಹ ವ್ಯಕ್ತಿ ನನಗೆ ಮೋಸ ಮಾಡ್ತಾರಾ ಇಲ್ವಾ ಅನ್ನುವಂತಹ ಹಲವಾರು ಯೋಚನೆಗಳನ್ನ ಮಾಡ್ತಾರೆ. ಯಾವಾಗ ಈ ಹಲವಾರು ಒತ್ತಡದ ಯೋಚನೆಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೋ ಅವರಲ್ಲಿ 100 ಪ್ರಶ್ನೆಗಳು ಬರುತ್ತೆ. ಯಾವಾಗ 100 ಪ್ರಶ್ನೆಗಳು ಬರುತ್ತೋ ಆ ಪ್ರಶ್ನೆಗಳಲ್ಲಿಯೇ ಅವರು ಮುಳುಗೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅವರು ನಿಮ್ಮ ಮೇಲೆ ಅತಿಯಾಗಿ ಸಿಟ್ಟನ್ನ ಮಾಡ್ಕೋತಾರೆ. ಚಿಕ್ಕ ಚಿಕ್ಕದಕ್ಕೂ ಸಿಟ್ಟನ್ನ ಮಾಡ್ಕೋತಾರೆ. ನಾನು ಹೇಳಿದ್ದೇನು, ಈಗ ಒಂದು ಫೋನ್ ಅಂತ ಹೇಳಿದೆ. ಎಲ್ಲ ವಿಚಾರಗಳಲ್ಲಿ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಬರ್ತ್ ಡೇಟ್ ಅನ್ನ ಮಿಸ್ ಮಾಡ್ತೀರಾ ಅಂತನೋ ಮರ್ತಿರ್ತೀರಾ ಅಂತನೋ ಇದ್ರೆ ಅದನ್ನೇ ಒಂದು ದೊಡ್ಡ ರಂಪ ಮಾಡುವಂತಹದ್ದು, ಅಥವಾ ಯಾವುದೋ ಒಂದು ಬ್ಯುಸಿಯಲ್ಲಿ ಅವ್ರನ್ನ ಮಾತಾಡ್ಸಕ್ಕಾಗಿಲ್ಲ ಅಂದ್ರೆ ಅದಕ್ಕೊಂದು ರಂಪ ಮಾಡುವಂತಹದ್ದು, ಏನು ನಾನು ಇವಾಗ ನಿನಗ್ ಬೇಡವಾ, ಯಾಕೆ ಈ ರೀತಿ ಮಾಡ್ತಾ ಇದೀಯಾ, ಇಷ್ಟು ಅಂದ್ರೆ ಒಂದು ಚಿಕ್ಕ ಅಡ್ಜಸ್ಟ್ಮೆಂಟ್ ಇಂದ ಎಲ್ಲವೂ ಸರಿ ಹೋಗುತ್ತೆ ಅಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು. ಆದ್ರೆ ಈ ವ್ಯಕ್ತಿಯಲ್ಲಿ ಅಡ್ಜಸ್ಟ್ಮೆಂಟ್ ಅನ್ನೋದು ತುಂಬಾ ಕಡಿಮೆ ಇದೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದೇ ಇಲ್ಲ. ಎಲ್ಲ ವಿಚಾರಗಳಿಗೂ ಕೂಡ ತುಂಬಾ ಹಾರ್ಶ್ ಆಗಿ ಮಾತಾಡೋದ್ರಿಂದ ಮೇಲಿಂದ ಮೇಲೆ ನೋವನ್ನ ಕೊಡ್ತಾರೆ. ಇಲ್ಲಿ ಪೈಲ್ ನಂಬರ್ 2 ಅವರಿಗೆ ತೋರಿಸ್ತಾ ಇರೋದು, ಯಾವುದೇ ಡಿಸಿಷನ್ಸ್ ಅನ್ನ ತಗೊಳ್ಳುವಾಗ ನನ್ಗೆ ಹೇಳಿ ಮಾಡು, ಏನ್ ಮಾಡ್ತೀಯೋ ಅದನ್ನ ನನ್ಗೆ ಹೇಳಿ ಮಾಡು, ಎಲ್ಲಿ ಹೋಗ್ತೀಯೋ ನನ್ಗೆ ಹೇಳಿ ಮಾಡು. ಅಂದ್ರೆ ಏನೇ ಮಾಡ್ಬೇಕಂದ್ರೆ ಎಲ್ಲವೂ ಕೂಡ ಆ ವ್ಯಕ್ತಿಯಲ್ಲಿ ಹೇಳಿಯೇ ಮಾಡ್ಬೇಕು. ಅಪ್ಪಿ ತಪ್ಪಿ ಅವ್ರ ಫೋನ್ ರಿಸೀವ್ ಮಾಡಿಲ್ಲ, ಅಯ್ಯೋ ಅವ್ರ ಫೋನ್ ರಿಸೀವ್ ಮಾಡಿದ್ಮೇಲೆ ಹೇಳಿದ್ರಾಯ್ತು ಬಿಡು ಅಂತ ನೀವೇನಾದ್ರೂ ಆ ಕೆಲ್ಸಗಳನ್ನ ಮಾಡಿದ್ರೆ ಮುಗ್ದೋಯ್ತು, ಅದೇ ಒಂದು ದೊಡ್ಡ ರಂಪವನ್ನ ಮಾಡ್ತಾರೆ. ಸೊ ಅಲ್ಲಿಗೆ ಪ್ರೀತಿಸುವಂತಹ ವ್ಯಕ್ತಿ ಇತ್ತೀಚಿನ ದಿನಗಳಲ್ಲಿ ಯಾಕೆ ಅವರು ಮೇಲಿಂದ ಮೇಲೆ ಅಷ್ಟೊಂದು ನೋವನ್ನ ಕೊಡ್ತಾರೆ ಅಂದ್ರೆ ಆ ವ್ಯಕ್ತಿಗೆ ಒಂದು ರೀತಿಯ ತಾಳ್ಮೆಯ ಕೊರತೆ ಇರುತ್ತೆ, ತಾಳ್ಮೆ ಅನ್ನೋದೇ ಇರೋದಿಲ್ಲ. ಯೋಚನೆಗಳಲ್ಲಿ ಒಂದು ನೆಗೆಟಿವ್ ಥಾಟ್ಸ್ಗಳಲ್ಲೇ ಯೋಚನೆಗಳನ್ನ ಮಾಡಿದಾಗ ಆ ವ್ಯಕ್ತಿಗೆ ಸಿಟ್ಟು ಬರುತ್ತೆ. ಯಾವಾಗ ಸಿಟ್ಟು ಬರುತ್ತೋ ಅವರು ನಿಮ್ಗೆ ತುಂಬಾ ಬೈಯೋದಕ್ಕೆ ಶುರು ಮಾಡ್ತಾರೆ. ಯಾವಾಗ ಬೈಯೋದಕ್ಕೆ ಶುರು ಮಾಡ್ತಾರೋ ಮೇಲಿಂದ ಮೇಲೆ ನೋವನ್ನ ಕೊಡೋದಕ್ಕೆ ಶುರು ಮಾಡ್ತಾರೆ. ಸೊ ಇವರಿಗೆ ನೋವಾಗತ್ತೆ, ನಾನು ಈ ರೀತಿ ಮಾತಾಡ್ಬಾರ್ದು ಅನ್ನುವಂತಹ ಆಲೋಚನೆಯೂ ಕೂಡ ಮಾಡದೆ ಅವರು ಮಾತಾಡೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ನಿಮ್ಗೆ ಆಗಿಂದಾಗೆ ಹೆಚ್ಚು ನೋವಾಗ್ತಾ ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.